ಸಹೃದಯ ಬಂಧುಗಳೇ, ನಿಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು. ನಾನು ನಿಮ್ಮ ಪ್ರೀತಿಯ Uma Revanna, ದೂರದ ಸಿಂಗಪೂರ್ನಿಂದ. 12ನೇ ಶತಮಾನದ ಶರಣರೆಲ್ಲರೂ ಸಾಹಿತ್ಯವನ್ನು ರಚಿಸಲು ಹೊರಟವರಲ್ಲ. ಅವರ ಉದ್ದೇಶ ಸಾಹಿತ್ಯ ರಚನೆಯಾಗಿರದೆ ಆತ್ಮೋನ್ನತಿ ಮತ್ತು ಸಾಮಾಜಿಕ ಕಾಳಜಿಯಾಗಿತ್ತು. ಆದರೂ ಅವರು ರಚಿಸಿದ ವಚನಗಳು ಸಾಹಿತ್ಯ ರೂಪವನ್ನು ಪಡೆದುಕೊಂಡವು. ಸಾಹಿತ್ಯ ಮತ್ತು ಕಾವ್ಯದ ಗುಣಗಳೆರಡೂ ಕೂಡ ಕೆಲವು ವಚನಕಾರರಲ್ಲಿ ಆ ವಚನಗಳಲ್ಲಿ ಬೆರೆತುಕೊಂಡದ್ದನ್ನು ನಾವು ಗಮನಿಸಬಹುದು. 12ನೇ ಶತಮಾನದ ವಚನಕಾರ್ತಿಯರಲ್ಲಿ ಕನ್ನಡ ಸಾಹಿತ್ಯದ ಸತ್ವವನ್ನು ಗುರುತಿಸುವಲ್ಲಿ, ಅದನ್ನು ಬೆಸೆಯುವಲ್ಲಿ, ವ್ಯಾಪಿಸುವಲ್ಲಿ ಅತ್ಯಂತ ಮಹತ್ವದ ಪಾಲು ಇದೆ. ಇದಕ್ಕೆ ನಿದರ್ಶನವಾಗಿ ಅಕ್ಕಮಹಾದೇವಿ, ನೀಲಮ್ಮ, ಮುಕ್ತಾಯಕ್ಕ, ಸತ್ಯಕ್ಕ ಮೊದಲಾದವರ ವಚನಗಳನ್ನು ಸಾಹಿತ್ಯಿಕವಾಗಿ ಪರಿಶೀಲಿಸಬಹುದು. ಅಂಥವರ ಸಾಲಿಗೆ ಹಡಪದ ಲಿಂಗಮ್ಮನವರೂ ಕೂಡ ಸೇರ್ಕೊಳ್ತಾರೆ. ಶರಣೆ ಲಿಂಗಮ್ಮನವರು ಬಸವಣ್ಣನವರ ಆಪ್ತ ಕಾರ್ಯದರ್ಶಿಗಳಾಗಿದ್ದಂತಹ ಹಡಪದ ಅಪ್ಪಣ್ಣನವರ ಧರ್ಮಪತ್ನಿಯಾಗಿದ್ದರು. ಈಕೆಯ ಗುರು ಚನ್ನಮಲ್ಲೇಶ. ಇವರ ಕಾಲ 1160 ಅಂತ ಅಂದಾಜು ಮಾಡಲಾಗಿದೆ. ಉನ್ನತ ಅನುಭಾವಿಯಾಗಿದ್ದಂತಹ ಲಿಂಗಮ್ಮನವರು 114 ವಚನಗಳ ಜೊತೆಗೆ ಸ್ವರವಚನಗಳು, ಮಂತ್ರಗೌಪ್ಯ ಮುಂತಾದವನ್ನು ರಚನೆ ಮಾಡಿದ್ದಾರೆ ಅಂತ ಹೇಳ್ತಾರೆ. ಅಪ್ಪಣ್ಣ ಪ್ರಿಯ ಚನ್ನಬಸವಣ್ಣ ಎನ್ನುವ ಅಂಕಿತದಲ್ಲಿ ರಚನೆಯಾಗಿರ್ತಕ್ಕಂತಹ ಲಿಂಗಮ್ಮನವರ ವಚನಗಳಲ್ಲಿ ತತ್ವ ಬೋಧನೆಯೇ ಮುಖ್ಯವಾಗಿರೋದ್ರಿಂದ ಬೋಧೆಯ ವಚನಗಳೂ ಅಂತಲೇ ಹಸ್ತಪ್ರತಿಗಳಲ್ಲಿ ದಾಖಲಾಗಿದೆ. ಶರಣೆ ಲಿಂಗಮ್ಮ ತಾಯಿ ಆಧ್ಯಾತ್ಮದ ತುಟ್ಟ ತುದಿಯನ್ನು ಏರಿದ 12ನೇ ಶತಮಾನದ ಮಹಾಶರಣೆ. ಧರ್ಮಗುರು ಬಸವಣ್ಣನವರಿಗೆ ಸರಿಸಮಾನವಾಗಿ ಚಿಂತಿಸಬಲ್ಲ ಶಕ್ತಿಯನ್ನು ಪಡೆದುಕೊಂಡಂತಹ ಶರಣೆ. ಹಡಪದ ಕಾಯಕ ಮಾಡುತ್ತಾ ಈ ಶರಣ ದಂಪತಿಗಳು ಇಹಲೋಕದಲ್ಲಿ ಇದ್ದುಕೊಂಡು ಅಲೌಕಿಕ ದಾಂಪತ್ಯವನ್ನು ನಡೆಸಿದವರು. ಶರಣೆ ಲಿಂಗಮ್ಮ ತಾಯಿ ಆಧ್ಯಾತ್ಮ ಸಾಧನೆಗೆ ಮನಸ್ಸನ್ನ ಹೇಗೆ ಅಣಿಗೊಳಿಸಿಕೊಳ್ಳಬೇಕು ಎನ್ನೋದನ್ನ ತಮ್ಮ ವಚನಗಳಲ್ಲಿ ಎಳೆ ಎಳೆಯಾಗಿ ಬಿಚ್ಚಿಟ್ಟಿದ್ದಾರೆ. ತೀರಾ ಸಾಮಾನ್ಯ ಸ್ತರದಿಂದ, ದಲಿತ ಲೋಕದಿಂದ ಎದ್ದು ಬಂದಂತಹ ಸ್ತ್ರೀ ಒಬ್ಬಳು ಸಾಧಿಸಿದ ಆಧ್ಯಾತ್ಮಿಕ ಸಿದ್ಧಿ ವಿಸ್ಮಯವನ್ನು ಹುಟ್ಟಿಸುತ್ತೆ. ಆಧ್ಯಾತ್ಮ ಅನ್ನೋದು ಕೇವಲ ಮೇಲ್ವರ್ಗದ ವಿದ್ವಾಂಸರ ಗುತ್ತಿಗೆಯೇನಲ್ಲ ಅನ್ನೋದನ್ನ ಲಿಂಗಮ್ಮನವರು ಸಾಧಿಸಿ ಸಾಧಿಸಿ ತೋರಿಸಿದ್ದಾರೆ. ಸಾಸಿರದಳ ಕಮಲವೆಂದಡೆ ಸೂಸಿಕೊಂಡಿರುವ ಮನ, ಪವನವೆಂದೆಡೆ ಎಲ್ಲೆಡೆಯಲ್ಲಿ ಸೂಸಿ ಆಡುವಂತಹುದು, ಬಿಂದುವೆಂದೆಡೆ ಆಗು ಮಾಡುವಂತಹುದು. ಈ ಮನ, ಪವನ, ಬಿಂದು ಮೂರನು ಒಡಗೂಡಿ ನೋಡಲು ಪರಂಜ್ಯೋತಿ ಪ್ರಕಾಶದಂತಹ ಬೆಳಗ್ಗೆ ಎನ್ನ ಕಂಗಳ ಮುಂದೆ ನಿಂದಿತ್ತು. ಆ ಮಹಾ ಬೆಳಗನೆ ಕಂಗಳಲ್ಲಿ ಹೆರೆ ಹಿಂಗದೆ ನೋಡಿದಡೆ ಎನ್ನಂಗದ ಒಳ ಹೊರಗೆ ಪರಿಪೂರ್ಣವಾಗಿದ್ದಿತು ಕಾಣ.
ಅಪ್ಪಣ್ಣ ಪ್ರಿಯ ಚನ್ನಬಸವಣ್ಣ, ನಿಮ್ಮ ಪಾದ ಕರುಣದಿಂದ. ದೇಹದಲ್ಲಿ ಮನಸ್ಸಿನ ಸ್ಥಾನ ಸಹಸ್ರಾರ ಚಕ್ರ ಅಥವಾ ಸಾಸಿರದಳ ಕಮಲ ಎಂದು ಈ ವಚನದಲ್ಲಿ ಲಿಂಗಮ್ಮ ತಾಯಿ ತಿಳಿಸ್ಕೊಡ್ತಾರೆ. ಮನಸ್ಸಿನ ಸ್ಥಾನವನ್ನ ಇದುವರೆವಿಗೂ ಕೂಡ ಯಾರೂ ಸರಿಯಾಗಿ ತಿಳಿಸಿದಂತೆ ನಮಗೆ ಕಾಣಿಸೋದಿಲ್ಲ. ಆದರೆ ಅದರ ಸ್ಥಾನ ಸಹಸ್ರಾರ ಎನ್ನುವುದನ್ನ ಈ ವಚನದಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಮನಸ್ಸು ಎಲ್ಲೆಡೆ ಹರಿದಾಡಿದರೂ ಕೂಡ ಅದರ ಪ್ರಮುಖ ನೆಲೆ ಸಹಸ್ರಾರ. ದೇಹದ ಒಳ ಹೊರಗೆ ನಿರಂತರ ಚಲಿಸುವ ವಾಯು ದೇಹೇಂದ್ರಿಯಗಳ ಮೂಲಕ ಮನಸ್ಸು ಸೇರಿ ಅನೇಕ ಕಾರ್ಯಚಟುವಟಿಕೆಗಳಲ್ಲಿ ನಿರತವಾಗುವುದು ಇದೇ ಬಿಂದು. ಮನಸ್ಸು ದೇಹದಲ್ಲಿ ನಿರಂತರ ಸುಳಿದಾಡುವ ಗಾಳಿ ಹಾಗೂ ಚೈತನ್ಯಾತ್ಮಕ ಶಕ್ತಿ ಈ ಮೂರು ಒಂದೇ ನೆಲೆಯಲ್ಲಿ ಕೇಂದ್ರೀಕೃತವಾದಲ್ಲಿ ಪರಂಜ್ಯೋತಿ ಪ್ರಕಾಶದ ಬೆಳಗು ಇಷ್ಟಲಿಂಗದಲ್ಲಿ ಕಾಣಬಹುದು. ಆ ಬೆಳಗಿನಲ್ಲಿ ತಲ್ಲೀನವಾದಡೆ ನಮ್ಮ ಒಳಗೂ ಹೊರಗೂ ಬೆಳಗಿನ ಬಟ್ಟೆ ಉಟ್ಟಂತಾಗುವುದೆಂದು ತಿಳಿಸಿಕೊಟ್ಟಿದ್ದಾರೆ. ಒಂದು ಬಿಳಿಯ ವಸ್ತ್ರ ಶುದ್ಧವಾಗಿರಬೇಕಾದರೆ ಅದು ಕೊಳಚೆ, ಕಸ, ಹೊಗೆ ಮುಂತಾದ ಅಶುದ್ಧತೆಗಳಿಂದ ಅಂತರ ಕಾಯ್ದುಕೊಳ್ಳಬೇಕಾಗ್ತದೆ. ಹಾಗೇನೇ ಮನವು ಮಹದಲ್ಲಿ ನಿಲ್ಲಬೇಕಾದರೆ ಅದು ನಿರ್ಮಲವಾಗಿರಬೇಕು. ಜಗದ ಕೊಳಕು ಅದಕ್ಕೆ ಅಂಟುಕೊಳ್ಳಬಾರದು. ಇದಕ್ಕೆ ಮನಸ್ಸು ಅಧೋಮುಖವಾಗಿ ಹರಿಯದೆ ಊರ್ಧ್ವಮುಖಿಯಾಗಿ ಉನ್ಮನವಾಗಬೇಕು ಅನ್ನೋದನ್ನ ಈ ವಚನದಲ್ಲಿ ಸ್ಪಷ್ಟವಾಗಿ ತಿಳಿಸ್ಕೊಟ್ಟಿದ್ದಾರೆ. ಬಟ್ಟ ಬಯಲಲ್ಲಿ ಒಂದು ಶರದಿ ಹುಟ್ಟಿತ್ತು, ಆ ಶರದಿಯ ನಡುವೆ ಒಂದು ಕಮಲ ಹುಟ್ಟಿತ್ತು. ಆ ಕಮಲದ ನೆಲೆಯ ಕಾಣಲರಿಯದೆ ತೊಳಲಿ ಬಳಲಿ ಜಗದೊಳಗೆ ನಚ್ಚು ಮಚ್ಚಿಗೊಳಗಾಗಿ ಚುಚ್ಚಳ ಪೂಜೆಗೆ ಸಿಲ್ಕಿ ಕುಲಕ್ಕೆ ಛಲಕ್ಕೆ ಕೊಂದಾಡಿ ಭವಕ್ಕೆ ಗುರಿಯಾಗುವ ಮನುಜರ ಕಂಡು ನಾಚಿತೆನ್ನ ಮನವು. ಆ ಮನದ ಬೆಂಬಳಿಗೊಂಡು ಓದವರೆಲ್ಲ ಮರುಳಾಗಿ ಹೋದರು. ಇದ ನೋಡಿ ನಾನು ಬಟ್ಟ ಬಯಲಲ್ಲಿ ನಿಂದು ನೋಡಿದಡೆ ಶರದಿ ಬತ್ತಿತ್ತು, ಕಮಲ ಕಾಣ ಬಂದಿತ್ತು, ಆ ಕಮಲ ವಿಕಾಸವಾಯಿತು, ಪರಿಮಳವೆಂಬ ವಾಸನೆ ತೀಡಿತ್ತು. ಆ ವಾಸನೆ ಬಿಡಿದು ಜಗದಾಸೆಯ ಹಿಂಗಿ ಮಾತು ಮಥನವ ಕೆಡಿಸಿ ಮಹಾಜ್ಯೋತಿಯ ಬೆಳಗಿನಲ್ಲಿ ಓಲಾಡುವ ಶರಣರ ಆಸೆ ರೋಷ ಪಾಶಕ್ಕೊಳಕಾದ ಈ ಜಗದ ಹೇಸಿಗಳೆತ್ತಬಲ್ಲರು ಆ ಮಹಾಶರಣರ ನೆಲೆಯ ಅಪ್ಪಣ್ಣ ಪ್ರಿಯ ಚನ್ನಬಸವಣ್ಣ. ಈ ವಚನದಲ್ಲಿ ಮನಸ್ಸನ್ನು ಭವದಿಂದ ವಿಮುಖವಾಗಿಸುವ ಮಾರ್ಗವನ್ನು ಅರಿವಿದ್ದಾರೆ. ಲೌಕಿಕ ವಿಷಯಾಸಕ್ತಿಗಳನ್ನು ಕಳೆದುಕೊಂಡ ಶರಣನ ತನುವೇ ಬಟ್ಟಬಯಲು, ಅದು ನಿರ್ಮಲ ತನು. ಆ ನಿರ್ಮಲ ತನುವೆಂಬ ಬಯಲೊಳಗೊಂದು ನಿಶ್ಚಿಂತವಾದ ಮನವೆಂಬ ಸರೋವರ. ಆ ಸರೋವರದಲ್ಲಿ ಆಗಾಗ ಅಪ್ಪಳಿಸುವ ಅಲೆಗಳಿಲ್ಲ, ಅದು ಸದಾ ನಿಶ್ಚಲ, ನಿರಾಳ. ಆ ನಿಶ್ಚಿಂತ ನಿರಾಳ ಸರೋವರದ ಮಧ್ಯದಲ್ಲಿ ಪ್ರಸನ್ನ ಪ್ರಸಾದವೆಂಬ ಸುಗಂಧ ಬೀರುವ ಕಮಲ.
ನಮ್ಮೊಳಗೆ ಕಂಡು ಅನುಭವಿಸಬಹುದಾದ ಇಂತಹ ಪ್ರಸನ್ನ ಪ್ರಸಾದದ ನೆಲೆಯನ್ನು ಅರಿಯದೆ ಅದನ್ನರಸಿಕೊಂಡು ಜಗದ ಗುಡಿಗಳನ್ನೆಲ್ಲ ಸುತ್ತಿ ಬೇಡಿ ಬಳಲಿ ಬೆಂಡಾದವರನ್ನ ಕಂಡು ನೊಂದುಕೊಳ್ಳುತ್ತಾರೆ ಲಿಂಗಮ್ಮ ತಾಯಿಯವರು. ಮನವೆಂಬ ಮರ್ಕಟ ತನ್ನ ಮರ್ಕಟ ಬುದ್ಧಿಯನ್ನ ತನ್ನೊಳಗೆ ಶಾಂತವಾಗಿ ಒಂದೆಡೆ ನಿಲ್ಲುವಂತೆ ಮಾಡುವುದು ನಮ್ಮಂಥವರಿಗೆ ನಿಜಕ್ಕೂ ಸವಾಲೇ ಸರಿ. ಆದರೆ ಶರಣರು ಅದನ್ನು ಬಹಳ ಸುಲಭವಾಗಿ ಸಾಧಿಸಿಕೊಳ್ತಾರೆ. ಅವರು ಮನಸ್ಸನ್ನು ಶಾಂತಗೊಳಿಸಲು ಮಾಡಿದುದೇನು ಅಂತ ಹೇಳಿದ್ರೆ, ಮನಸ್ಸು ಅತ್ತಲಿತ್ತ ಹರಿಯದಂತೆ ಇಂದ್ರಿಯಗಳ ಬಾಗಿಲಲ್ಲಿ ಲಿಂಗಗಳನ್ನು ನೆಲೆಗೊಳಿಸ್ತಾರೆ. ಆ ಲಿಂಗದ ಮೂಲಕವೇ ಪ್ರತಿಯೊಂದು ಪದಾರ್ಥವು ದೇಹವನ್ನು ಪ್ರವೇಶ ಮಾಡೋದ್ರಿಂದ ಅದು ಲಿಂಗಾರ್ಪಿತವಾಗಿ ಪದಾರ್ಥ ರೂಪದಿಂದ ಪಲ್ಲಟಗೊಂಡು ಪ್ರಸಾದವಾಗ್ತದೆ. ಅಂತಹ ಪ್ರಸಾದವನ್ನ ಸವಿದಾತನ ಮನ ಸದಾ ನಿಶ್ಚಲವಾಗಿರೋದು ಅನ್ನೋದು ಇಲ್ಲಿ ಲಿಂಗಮ್ಮನವರ ಅಭಿಪ್ರಾಯ. ಅತ್ಯಂತ ಸರಳವಾಗಿ ಲಿಂಗಮ್ಮ ತಾಯಿಯವರು ದೇವನನ್ನು ತನ್ನೊಳಗೆ ಅನುಭವಿಸುವ ಸಾಧಕನ ಸ್ಥಿತಿಯನ್ನ ಬಹಳ ಸುಂದರವಾಗಿ ಈ ವಚನದಲ್ಲಿ ಚಿತ್ರಿಸಿದ್ದಾರೆ. ಅಯ್ಯ, ಈ ಮಹಾಘನವ ಕಾಂಬುದಕ್ಕೆ ಹಸಿವು ಕೆಡಬೇಕು, ತೃಷೆ ಅಡಗಬೇಕು, ವ್ಯಸನ ನಿಲ್ಲಬೇಕು, ನಿದ್ರೆ ಹರಿಯಬೇಕು, ಜೀವನ ಬುದ್ಧಿ ಹಿಂಗಬೇಕು, ಮನ ಪವನ ಬಿಂದು ಒಂದುಗೂಡಬೇಕು, ಚಿತ್ತ ಒತ್ತಟ್ಟಿಗೆ ಹೋಗದಿರಬೇಕು, ಹೊತ್ತು ಹೊತ್ತಿಗೆ ಉತ್ತರವನೇರಿ ಬೆಚ್ಚು ಬೇರಿಲ್ಲದೆ ಲಿಂಗದೊಳಗೆ ಅಚ್ಚೊತ್ತಿದಂತೆ ಬೆರೆದಡೆ ಕತ್ತಲೆ ಹರಿವುದು, ಮರವೇ ಹಿಂಗುವುದು, ನಿದ್ರೆ ಹರಿವುದು, ಹಸಿವು ಕೆಡುವುದು, ತೃಷೆ ಹಡಗುವುದು, ವ್ಯಸನ ನಿಲ್ಲುವುದು, ಇವೆಲ್ಲವನ ಹಿಂಗಿಸಿ ತಾ ಲಿಂಗ ವ್ಯಸನಿಯಾಗಬಲ್ಲಡೆ ಮುಂದೆ ಮಹಾಮಂಗಳದ ಬೆಳಗು ಕಾಣಿಪುದೆಂದರು ನಮ್ಮ ಅಪ್ಪಣ್ಣ ಪ್ರಿಯ ಚನ್ನಬಸವಣ್ಣ. ಈ ವಚನದ ಮೊದಲಾರ್ಧದಲ್ಲಿ ಸಾಧಕನು ತನ್ನನ್ನು ತಾನು ನಿಯಂತ್ರಣಕ್ಕೆ ಒಳಪಡಿಸಿಕೊಳ್ಳುವ ಮೂಲಕ ಆಧ್ಯಾತ್ಮ ಪಥಕ್ಕೆ ಅಡಿಯಿಡಬೇಕು ಎಂದು ತಿಳಿಸ್ತಾನೆ. ತನ್ಮೂಲಕ ಅಧೋಮುಖಿಯಾದ ಮನಸ್ಸು ಊರ್ಧ್ವಮುಖಿಯಾಗಿ ಅಂತರಂಗದ ಸುವಿಚಾರಗಳು ಬಹಿರಂಗದ ಸದಾಚಾರಗಳಾಗಿ ವ್ಯಕ್ತವಾಗಿ ಆ ಸದಾಚಾರವೇ ಲಿಂಗವಾದಾತನ ಅನುಭಾವದೊಡಗೂಡಿ ಎಲ್ಲ ಚಟುವಟಿಕೆಗಳು ಸ್ವಯಂ ನಿಯಂತ್ರಣಕ್ಕೆ ಬರುವವು ಎಂದು ಅತ್ಯಂತ ಸರಳವಾಗಿ, ವಿವರವಾಗಿ, ಮಾರ್ಮಿಕವಾಗಿ ತಿಳಿಸಿಕೊಟ್ಟಿದ್ದಾರೆ. ಆದರೆ ಅಂತರಂಗ ಮತ್ತು ಬಹಿರಂಗಗಳ ಸಮೀಕರಣ ಅಷ್ಟು ಸರಳ ಸುಲಭವಾದುದಲ್ಲ ಅನ್ನೋದನ್ನು ನಾವು ಅರ್ಥಕೊಳ್ಳಬೇಕು. ಅಂತರಂಗ ಬಹಿರಂಗ ಸಮೀಕರಣವಾಗದ ಹೊರತು ಕೇವಲ ಧ್ಯಾನ, ಪ್ರಾಣಾಯಾಮ ಮುಂತಾದ ಮಾರ್ಗಗಳಿಂದ ಶಿವನೊಲುಮೆ ಸಾಧ್ಯವಾಗದು ಎನ್ನುವುದು ಶರಣರ ಗಟ್ಟಿ ನಿಲುವು. ತನುವ ಕರಗಿಸಿ, ಹರಿವ ಮನವ ನಿಲ್ಲಿಸಿ, ಅಂಗಗುಣವ ಅಳಿದು ಲಿಂಗಗುಣವ ನಿಲ್ಲಿಸಿ, ಭಾವ ಒಳಿದು ಬಯಕೆ ಸವೆದು ಮಹಾದೇವನಾದ ಶರಣರ ಜಗದ ಮಾನವರೆತ್ತಬಲ್ಲರು ಅಪ್ಪಣ್ಣ ಪ್ರಿಯ ಚನ್ನಬಸವಣ್ಣ.
ಮನವ ನಿಲ್ಲಿಸಿಹೆನೆಂದು ಆ ಮನದ ನೆಲೆಯ ಕಾಣದೆ ಅರುಹು ಮರೆವೆಗೊಳಗಾಗಿ ಕಳವಳವ ಮುಂದು ಮಾಡಿ ಚಿಂತೆ ಸಂತೋಷವನ್ನು ಒಡಲು ಮಾಡಿ ಭ್ರಾಂತುಗೊಂಡು ತಿರುಗುವ ಮನುಜರಿರ ನೀವು ಕೇಳಿರೋ. ಮನವ ನಿಲ್ಲಿಸುವುದಕ್ಕೆ ಶರಣರ ಸಂಘ ಬೇಕು, ಜನನ ಮರಣವ ಗೆಲ್ಲಬೇಕು. ಗುರುಲಿಂಗ ಜಂಗಮದಲ್ಲಿ ವಂಚನೆ ಇಲ್ಲದೆ ಮನಸಂಚಲವ ಹರಿದು ನಿಶ್ಚಿಂತವಾಗಿ ನಿಜವ ನಂಬಿ ಚಿತ್ತ ಸುಯಿದಾನವಾದದಲ್ಲದೆ ಮನದೊಳಗೆ ಲಿಂಗವು ಅಚ್ಚೊತ್ತಿದಂತಿರದೆಂದರು ಬಸವಣ್ಣನ ಶರಣರು, ನಮ್ಮ ಅಪ್ಪಣ್ಣ ಪ್ರಿಯ ಚನ್ನಬಸವಣ್ಣ. ಸ್ವಸ್ಥ ಮನದಿಂದ ಸ್ವಸ್ಥ ಕಾಯ, ಸ್ವಸ್ಥ ಕಾಯದಿಂದ ಸುವಿಚಾರ, ಸುವಿಚಾರದಿಂದ ಸದಾಚಾರ, ಸದಾಚಾರದಿಂದ ಸದ್ಭಾವ, ಸದ್ಭಾವದಿಂದ ನಿರ್ಭಾವವಾಗುವುದೇ ಅಂಗಲಿಂಗ ಸಾಮರಸ್ಯ ಅನ್ನೋದನ್ನ ಲಿಂಗಮ್ಮನವರು ಅದ್ಭುತವಾಗಿ ಇಲ್ಲಿ ಹೇಳಿದ್ದಾರೆ. 108 ಬಗೆಯ ಒಳಮಿಡಿತಗಳಿಂದ ಕೂಡಿ ಚಂಚಲತೆಯಿಂದ ತುಯ್ದಾಡುತ್ತಿರುವ ತನ್ನ ಮನಸ್ಸನ್ನು ವ್ಯಕ್ತಿಯು ಒಂದು ಹತೋಟಿಗೆ ತಂದುಕೊಂಡು ಶಿವಶರಣರ ಒಡನಾಟದಲ್ಲಿ ಒಳ್ಳೆಯ ನಡೆನುಡಿಗಳಿಂದ ಬಾಳುತ್ತಿರುವ ಸಂಗತಿಯನ್ನು ಈ ವಚನದಲ್ಲಿ ಹೇಳಲಾಗಿದೆ. ನೆನಹುತ್ತಿದೆ ಮನ, ದುರ್ವಾಸನೆಗೆ ಹರಿಯುತ್ತಿದೆ ಮನ, ಕೊನೆಗೊಂಬೆಗೆ ಎಳೆಯುತ್ತಿದೆ ಮನ, ಕಟ್ಟಿಗೆ ನಿಲ್ಲದು ಮನ, ಬಿಟ್ಟಡೆ ಹೋಗದು ಮನ, ತನ್ನಿಚ್ಛೆಯಲಾಡುವ ಮನವ ಕಟ್ಟಿಗೆ ತಂದು ಗೊತ್ತಿಗೆ ನಿಲ್ಲಿಸಿ ಬಚ್ಚ ಬರಿಯ ಬಯಲಿನೊಳಗೆ ಓಲಾಡುವ ಶರಣರ ಪಾದದಲ್ಲಿ ನಾ ಬೆಚ್ಚಂತಿದ್ದೆನಯ್ಯ ಅಪ್ಪಣ್ಣ ಪ್ರಿಯ ಚನ್ನಬಸವಣ್ಣ. ಇಂತಹ ಅದ್ಭುತ ವಚನಗಳನ್ನು ಕೇಳ್ತಾ ಇದ್ರೆ ಮೈಯೆಲ್ಲ ರೋಮಾಂಚನವಾಗ್ಬಿಡುತ್ತೆ. ಯಾಕೆ ಅಂತ ಹೇಳಿದ್ರೆ, ಲಿಂಗಮ್ಮನಂತಹ ಒಬ್ಬ ಸಾಮಾನ್ಯ ಹೆಣ್ಣು ಮಗಳು ಆಗಿನ ಕಾಲಘಟ್ಟದಲ್ಲಿ ಇಷ್ಟೊಂದು ಆಳವಾದ ಆಧ್ಯಾತ್ಮದ ಮೇರುಗಿರಿಯನ್ನು ಮುಟ್ಟಲು ಹೇಗೆ ಸಾಧ್ಯ ಅಂತ ಹೇಳಿ. ಇದಕ್ಕೆ ಕಾರಣ ಬಸವಣ್ಣನಂತವರ ಸಾಧಕರ ಮಾರ್ಗದರ್ಶನದಲ್ಲಿ Anubhava Mantapದ ಕುಲುಮೆಯಲ್ಲಿ ಅರಳಿದ ವಜ್ರಗಳು ಅಂತ ಹೇಳಿದ್ರೆ ತಪ್ಪಾಗಲಾರದು. ಹಡಪದ ಅಪ್ಪಣ್ಣನವರ ಪತ್ನಿ ಲಿಂಗಮ್ಮನವರು ತಮ್ಮ ಮನದ ಭಾವನೆಯನ್ನ ಈ ವಚನದಲ್ಲಿ ಹಂಚಿಕೊಂಡಿರೋದನ್ನು ಗಮನಿಸಿದ್ರೆ ಗೊತ್ತಾಗ್ತದೆ ಅವರು ಯಾವ ಹಿನ್ನೆಲೆಯಲ್ಲಿ ಬಂದವರು ಅಂತ ಹೇಳಿ. ಕನಿಷ್ಠದಲ್ಲಿ ಹುಟ್ಟಿದೆ, ಉತ್ತಮರಲ್ಲಿ ಬೆಳೆದೆ, ಸತ್ಯ ಶರಣರ ಪಾದ ಬಿಡಿದೆ, ಆ ಶರಣರ ಪಾದ ಬಿಡಿದು ಗುರುವ ಕಂಡೆ, ಲಿಂಗವ ಕಂಡೆ, ಜಂಗಮವ ಕಂಡೆ, ಪಾದೋದಕವ ಕಂಡೆ, ಪ್ರಸಾದವ ಕಂಡೆ. ಇಂತಿವರ ಕಂಡೆನ್ನ ಕಂಗಳ ಮುಂದಣ ಕತ್ತಲೆ ಹರಿಯಿತ್ತು, ಕಂಗಳ ಮುಂದಣ ಕತ್ತಲೆ ಹರಿಯಲೊಡನೆ ಮಂಗಳದ ಮಹಾ ಬೆಳಗಿನೊಳಗೋಲಾಡಿ ಸುಖಿಯಾದೆನಯ್ಯ ಅಣ್ಣಯ್ಯ ಪ್ರಿಯ ಚನ್ನಬಸವಣ್ಣ. ಕನಿಷ್ಠ ಕುಲದಲ್ಲಿ ಹುಟ್ಟಿದ್ದರೂ ಉತ್ತಮರ ಸಹವಾಸದಲ್ಲಿ ಬೆಳೆದು ಸತ್ಯ ಶರಣರ ಪಾದ ವಿಡಿದ ಕಾರಣದಿಂದ ಕತ್ತಲೆ ಕಳೆದುಕೊಂಡು ಮಂಗಳದ ಬೆಳಗಿನೊಳಗೆ ಓಲಾಡಿ ಸುಖಿಯಾದ ಪರಿಯನ್ನ ಪರಿಣಾಮಕಾರಿಯಾಗಿ ಹೇಳಿಕೊಂಡಿದ್ದಾರೆ. ಇಂಥದೇ ಭಾವನೆ ಅನೇಕ ತಾಯಂದಿರದಾಗಿತ್ತು. ಅವರ ಬದುಕಿಗೆ ಬೆಳಕು ನೀಡಿದವರು ಅಣ್ಣ ಬಸವಣ್ಣ ಹಾಗೂ Anubhava Mantapದ ಶರಣರು. ಹೀಗಾಗಿ ಸ್ತ್ರೀಯರಿಗೆ ಸರ್ವ ಸಮಾನತೆಯನ್ನು ನೀಡಿ ಆಧ್ಯಾತ್ಮಿಕ ಔನ್ನತ್ಯಕ್ಕೆ ತಲುಪುವಂತೆ ಮಾಡಿದ್ದು 12ನೇ ಶತಮಾನ.
ಕಾಣಬಾರದ ಕದಳಿಯ ಹೊಕ್ಕು ನೂನ ಕದಳಿಯ ದಾಂಟಿ ಜಲವ ಶೋಧಿಸಿ ಮನವ ನಿಲ್ಲಿಸಿ ತನುವಿನೊಳಗಣ ಅನುವ ನೋಡುವನ್ನಕ್ಕ ಮಾಣಿಕ್ಯ ಸಿಕ್ಕಿತು. ಆ ಮಾಣಿಕವ ನೋಡಿದೆನೆಂದು ಜಗದ ಮನುಜರನೆ ಮರೆದು ತಾನು ತಾನಾಗಿ ಜ್ಞಾನ ಜ್ಯೋತಿಯ ಬೆಳಗಿನೊಳಗೋಲಾಡಿ ಸುಖಿಯಾದೆನಯ್ಯ ಅಪ್ಪಣ್ಣ ಪ್ರಿಯ ಚನ್ನಬಸವಣ್ಣ. ಇದರಲ್ಲಿ ಲಿಂಗಮ್ಮನವರು ವ್ಯಾವಹಾರಿಕ ಭಾಷೆಯನ್ನು ಬಳಸಿಕೊಂಡು ಅದರಲ್ಲಿ ಸಾಹಿತ್ಯಿಕ ಅಂಶಗಳನ್ನು ತುಂಬಿ ಆಧ್ಯಾತ್ಮಿಕ ಸಾಧನೆಯ ತುತ್ತ ತುದಿ ಶಿಖರವಾದ ಮುಕ್ತಿಯ ಹಂತವನ್ನು ಚಿತ್ರಿಸಿದ್ದಾರೆ. ಇಂತಹ ವಚನಗಳಲ್ಲಿ ಬರತಕ್ಕಂತಹ ದೇಸಿ ನುಡಿಗಳು, ಆಡು ಮಾತಿನ ಸೊಗಡು ಶ್ರೀಸಾಮಾನ್ಯರಿಗೆ ತೀರಾ ಹತ್ತಿರವಾಗಿ ಅವರ ಹೃದಯ ಸೂರೆಗೊಳ್ಳುವಷ್ಟು ಆಪ್ತವಾಗಿ ಬಿಡುತ್ತದೆ. ಲಿಂಗಮ್ಮನವರ ನೀತಿ ಬೋಧನೆ ಕತ್ತಿಯ ಮೊನೆಯಂತೆ ಹರಿತವಾದರೂ ಅವುಗಳ ಹಿಂದೆ ಸಹೃದಯತೆಯ ಅಂತಃಕರುಣೆಯ ಲೇಪವಿರೋದನ್ನು ನಾವು ಅಲ್ಲಗಳೆಯುವಂತಿಲ್ಲ. ಲಿಂಗಮ್ಮ ಬಳಸಿಕೊಂಡ ಭಾಷೆಯಲ್ಲಿ ಪಾಂಡಿತ್ಯದ ಕೊರತೆ ಇದ್ದರೂ ಪಕ್ವತೆ, ಪ್ರೌಢಿಮೆ, ಕೆಚ್ಚು ಸಾಕಷ್ಟು ಒಳಗೊಂಡಿದೆ. ಹಾಗೇನೆ ಅಲ್ಲಲ್ಲಿ ಕಾವ್ಯಾಂಶದ ಮಿಂಚು ಹೊಳೆದಿದೆ. ಈ ರೀತಿಯಾಗಿ ಲಿಂಗಮ್ಮರ ಒಟ್ಟು ವಚನಗಳು ಉಳಿದ ಶಿವಶರಣೆಯರ ವಚನಗಳಂತೆಯೇ ಕಂಡುಬಂದರೂ ಅವುಗಳಲ್ಲಿ ತಮ್ಮದೇ ಆದ ಒಂದು ವೈಶಿಷ್ಟ್ಯತೆಯನ್ನು ನಾವು ಗಮನಿಸಬಹುದು. ಸಾತ್ವಿಕ ಧೈರ್ಯ, ನ್ಯಾಯ ನೀತಿಗಳು ಲಿಂಗಮ್ಮನನ್ನು ಉಳಿದ ಶರಣೆಯರಿಗಿಂತಲೂ ಕೂಡ ವಿಭಿನ್ನವಾದ ಸ್ಥಾನದಲ್ಲಿ ನಿಲ್ಲಿಸುತ್ತೆ. ಲಿಂಗಮ್ಮ ಹೇಳಬೇಕಾದುದನ್ನ ಮುಚ್ಚು ಮರೆಯಿಲ್ಲದೆ ಬಿಚ್ಚು ನುಡಿಯಿಂದ ಪೆಟ್ಟೊಂದು ತುಂಡೆರಡಾದಂತೆ ಹೇಳುವ ಮನೋಭಾವದವಳು. ಸಹೃದಯರು ಮೆಚ್ಚಿಕೊಳ್ಳಲೇಬೇಕಾದಂತಹ ಲಿಂಗಮ್ಮನ ಸಾತ್ವಿಕ ಕೋಪದ ವಿಶೇಷತೆಯನ್ನು ಇಲ್ಲಿ ಗಮನಿಸಲಾಗಿದೆ. ಲಿಂಗಮ್ಮ ಕೇವಲ ತನ್ನ ವೈಯಕ್ತಿಕ ಸಾಧನೆಗಾಗಿ ಧ್ಯಾನ, ಪೂಜೆ, ಯೋಗಗಳಲ್ಲಿ ಮುಳುಗಿಕೊಳ್ಳದೇನೆ ತನ್ನ ಸುತ್ತಮುತ್ತಲಿನ ಜನಸಾಮಾನ್ಯರ ದಿನನಿತ್ಯದ ಸಮಸ್ಯೆ ಸಂಕಟಗಳಿಗೆ, ಸುಖ ದುಃಖಗಳಿಗೆ ಸ್ಪಂದಿಸಿ ಅದಕ್ಕೆ ಪರಿಹಾರೋಪಾಯಗಳನ್ನು ಸೂಚನಿಸಿದ್ದಾಳೆ. ತೀರಾ ಸಾಮಾನ್ಯ ಸ್ತರದಿಂದ, ಅತ್ಯಂತ ಕೆಳವರ್ಗದಿಂದ ಎದ್ದು ಬಂದ ಸ್ತ್ರೀ ಒಬ್ಬಳು ಸಾಧಿಸಿದ ಈ ಆಧ್ಯಾತ್ಮಿಕ ಸಿದ್ಧಿ ವಿಸ್ಮಯವನ್ನು, ರೋಮಾಂಚನವನ್ನು ಹುಟ್ಟಿಸುತ್ತೆ. ಆಧ್ಯಾತ್ಮ ಎನ್ನುವುದು ಕೇವಲ ಮೇಲ್ವರ್ಗದ ವಿದ್ವಾಂಸರ ಗುತ್ತಿಗೆ ಏನು ಅಲ್ಲ ಅನ್ನೋದನ್ನ ಲಿಂಗಮ್ಮನವರು ಸಾಧಿಸಿ ತೋರಿಸಿದ್ದಾರೆ. ಇದರೊಂದಿಗೆ ಸಂಸ್ಕೃತವನ್ನೂ ಓದಿಕೊಂಡು ಇತರರಿಗೆ ಬೋಧಿಸುವ ಸಾಹಸವನ್ನು ಮೆರೆದ ಅಪ್ಪಣ್ಣಗಳ ರಾಣಿ ಲಿಂಗಮ್ಮ ನಿಜಕ್ಕೂ ಹಿರಿಯ ಶರಣೆಯಾಗಿ ಕಂಡು ಬರ್ತಾಳೆ ಎನ್ನುವ ಪ್ರೊಫೆಸರ್ HM ಬೀಳಗಿಯವರ ಮಾತು ಸತ್ಯಾಂಶದಿಂದ ಕೂಡಿದೆ. ಲಿಂಗಮ್ಮನ ವಚನಗಳು ಆಕೆಯ ವ್ಯಕ್ತಿತ್ವ, ಸ್ವತಂತ್ರದ ಅಭಿವ್ಯಕ್ತಿ, ಆಧ್ಯಾತ್ಮಿಕ ಪರಿಪಕ್ವತೆಯನ್ನು ಮೆರೆಯುತ್ತವೆ. ಇದು ಆಕೆಯ ಹಿರಿಮೆ ಎನ್ನಬಹುದು. ಲಿಂಗಮ್ಮನವರಿಗೆ ಆಧ್ಯಾತ್ಮ ಎನ್ನುವುದು ಒಂದು ತೊಡಗುವಿಕೆಯೇ ಹೊರತು ಬೇಕಾದಾಗ ಇಟ್ಟು ಬೇಡವಾದಾಗ ಬಿಚ್ಚಿ ಇಡುವ ತೊಡವು ಅಲ್ಲ ಎಂಬ ಡಾಕ್ಟರ್ ಚಿದಾನಂದ ಮೂರ್ತಿಯವರ ಮಾತು ಒಪ್ಪುವಂಥದ್ದಾಗಿದೆ. ಆಕೆಯ ವಚನಗಳಲ್ಲಿ ಕಾವ್ಯ ಸೆಳಹು ಅಲ್ಲಲ್ಲಿ ಸುಳಿದಿದೆಯಾದರೂ ಪ್ರತಿಭೆಗಿಂತ ಪರಿಶ್ರಮದ ಸಫಲತೆಗೆ ತಲೆದೂಗಲೇಬೇಕು. ಸಾಕಯ್ಯ ಲೋಕದ ಹಂಗು ಹರಿಯಿತ್ತು, ತನುವಿನಾಸೆ ಬಿಟ್ಟಿತ್ತು, ಮನದ ಸಂಚಲ ನಿಂದಿತ್ತು, ನುಡಿಗಡಣ ಹಿಂಗಿತ್ತು, ಘನವ ಬೆರೆಯಿತ್ತು, ಬಳಗ ಕೂಡಿತ್ತು, ಬಯಲಿನೊಳಗೆ ಓಲಾಡಿ ಸುಖಿಯಾದೆನಯ್ಯ ಅಪ್ಪಣ್ಣ ಪ್ರಿಯ ಚನ್ನಬಸವಣ್ಣ. ಹೀಗೆ ಪುಣ್ಯಸ್ತ್ರೀ ಶರಣೆ ಲಿಂಗಮ್ಮ ತಾವು ಬದುಕಿರುವಷ್ಟು ಕಾಲ ಸತಿಪತಿಗಳೊಂದಾಗಿ ಅರ್ಥಪೂರ್ಣ ಬದುಕನ್ನು ಕಳೆದು ಬಯಲಿನಲ್ಲಿ ಬಯಲಾಗುತ್ತಾರೆ. 1000 ವರ್ಷಗಳು ಕಳೆದರೂ ಕೂಡ ಜನಮಾನಸದ ಸ್ಮೃತಿ ಪಟಲದಲ್ಲಿ ಲಿಂಗಮ್ಮನ ಒಂದೊಂದು ಮಾತುಗಳು ಈಗಲೂ ಪ್ರತಿಧ್ವನಿಸುತ್ತಲೇ ಇವೆ. ಧನ್ಯವಾದಗಳು ಶರಣರೇ. ಮತ್ತೊಬ್ಬರು ಮಹಾಘನ ಶರಣರ ವಿಚಾರಧಾರೆಗಳನ್ನು ಹೊತ್ತುಕೊಂಡು ನಾನು ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿವರೆಗೆ ನಿಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳನ್ನ ತಿಳಿಸ್ತಾ, ಇದುವರೆಗೂ ನಮ್ಮ ಸಿಂಗಪುರ ಕನ್ನಡ ಯೂಟ್ಯೂಬ್ ಚಾನಲ್ನ ಯಾರಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ, ಹಾಗೆಯೇ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯಗಳನ್ನು ನಮಗೆ ಕಳಿಸ್ಕೊಡಿ ಅಂತ ಹೇಳ್ತಾ ಮತ್ತೊಬ್ಬರು ಮಹಾಘನಶರಣರ ವಿಚಾರಧಾರೆಗಳನ್ನು ಹೊತ್ತುಕೊಂಡು ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿಯವರೆಗೆ ನಿಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳನ್ನ ತಿಳಿಸ್ತೇನೆ. ಧನ್ಯವಾದಗಳು.